ಇಂಥ ಪರೋಟನ ನೀವು ಲೈಫಲ್ಲಿ ತಿಂದಿದ್ದೀರಾ? ಅದನ್ನ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ ವಿಡಿಯೋ ಎಂಡ್ ಆದ್ಮೇಲೆ. ಯಾಕಂದ್ರೆ ಇವತ್ತು ನಾನ್ ಮಾಡೋಕ್ ತೋರಿಸ್ತಾ ಇದ್ದೀನಿ ಆಲೂ ಪರೋಟ. ಸ್ವಲ್ಪ ಡಿಫ್ರೆಂಟ್ ಆಗಿ, ತುಂಬಾ ಟೇಸ್ಟಿ ಆಗಿ ಮತ್ತೆ ತುಂಬಾ ಈಸಿ ಆಗಿರುತ್ತೆ. Welcome Bharjari Bhojana food lovers. ಈ ಚಳಿಗೆ ಬಿಸಿ ಬಿಸಿಯಾದ ಆಲೂ ಪರೋಟನ ಮಕ್ಕಳಿಂದ ಮುದುಕರವರೆಗೂ ಯಾರಾದ್ರೂ ಇಷ್ಟಪಡ್ತಾರೆ. ಆದ್ರೆ ಇವತ್ತು ನಾನ್ ಮಾಡೋ ರೀತಿಲಿ ಮಾಡಿದ್ರೆ ಆಲೂ ಪರೋಟ ತುಂಬಾ ಸಾಫ್ಟ್ ಆಗಿ, ತುಂಬಾ ಟೇಸ್ಟಿಯಾಗಿ ಬರೋದು ಗ್ಯಾರಂಟಿ. ಟೈಮ್ ವೇಸ್ಟ್ ಮಾಡೋದ್ ಬೇಡ, ಹಾಗಿದ್ರೆ ಬನ್ನಿ ಆಲೂ ಪರೋಟ ಮಾಡಕ್ಕೆ ಶುರು ಮಾಡೇ ಬಿಡೋಣ. Let's dive. ಮೊದಲಿಗೆ ಮುನ್ನೂರಿಂದ ನಾಲ್ಕುನೂರು ಗ್ರಾಮ್ ಅಷ್ಟು ನಾನು ಚಪಾತಿ ಹಿಟ್ಟು ಅಂದ್ರೆ ಗೋಧಿ ಹಿಟ್ಟನ್ನ ತಗೊಂತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ಉಪ್ಪನ್ನ ಬೆರೆಸ್ಕೊಂಡು ಒಂದು ಎರಡು ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂತಾ ಇದ್ದೀನಿ. ಪರೋಟ ಮಾಡುವಾಗ ಯೂಶುವಲಿ ಮೈದಾ ಹಿಟ್ಟನ್ನ ಬಳಸ್ತಾರೆ, ಆದ್ರೆ ನಮ್ಮ ವೀಕ್ಷಕರು ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ಲಿ ಅಂತ ನಾನು ಇಲ್ಲಿ ಚಪಾತಿ ಹಿಟ್ಟನ್ನ ಬಳಸ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಹಾಕೋದ್ರಿಂದ ಚಪಾತಿ ತುಂಬಾನೇ ಸಾಫ್ಟ್ ಆಗುತ್ತೆ, ಹಾಗೆ ತುಂಬಾ ಹೊತ್ತು ಫ್ರೆಶ್ ಆಗಿರುತ್ತೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕೊಂಡು ಚಪಾತಿ ಕನ್ಸಿಸ್ಟೆನ್ಸಿಗೆ ನಾದ್ಕೊಂಡು ಇಡ್ತಾ ಇದ್ದೀನಿ. ಒಂದು ಹದಿನೈದು ನಿಮಿಷಗಳ ಕಾಲ ಇದನ್ನ ಸೈಡಿಗೆ ಇಟ್ಟರೆ ಇದು ತುಂಬಾ ಫ್ಲಫಿ ಆಗಿ ಹಾಗೆ ಸಾಫ್ಟ್ ಆಗಿ ಆಗುತ್ತೆ. ಇವಾಗ ತುಂಬಾ ಇಂಪಾರ್ಟೆಂಟ್ ಆಗಿರೋದು ಅಂದ್ರೆ ಪರೋಟ ಒಳಗಡೆ ಇರುವಂತ ಒಂದು ಸ್ಟಫ್. ಇದನ್ನ ಪ್ರಿಪೇರ್ ಮಾಡೋಕೆ ಒಂದು ಐದರಿಂದ ಆರು ಆಲೂಗಡ್ಡೆನ ಒಂದು ನಾಲ್ಕು ವಿಜಿಲ್ನ ಕೂಗಿಸ್ಕೊಂಡು ಹೊರಗಡೆ ತೆಗೆದು ಸಿಪ್ಪೆನೆಲ್ಲ ರಿಮೂವ್ ಮಾಡಿ ಅದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪನ್ನ, ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ, ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪುಡಿ, ಕಾಲು ಸ್ಪೂನಷ್ಟು ಪೆಪ್ಪರ್ ಪೌಡರ್, ಕಾಲು ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಕಾಲು ಸ್ಪೂನಷ್ಟು ಚಾಟ್ ಮಸಾಲ, ಒಂದು ಸ್ಪೂನಷ್ಟು ಖಾರದ ಪುಡಿನ ಹಾಕ್ತಾ ಇದ್ದೀನಿ. ನಾನು ಇಲ್ಲಿ ತೋರಿಸ್ತಾ ಇರೋ ಖಾರದ ಪುಡಿ ಮತ್ತೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಕರೆಕ್ಟ್ ಆಗಿ ಒಂದು ಪ್ಲೆಸೆಂಟ್ ಟೇಸ್ಟ್ ನ ಕೊಡುತ್ತೆ. ಜಾಸ್ತಿ ಖಾರನೂ ಇರಲ್ಲ, ಕಡಿಮೆ ಖಾರನೂ ಇರಲ್ಲ. ಒಂದು ವೇಳೆ ನಿಮಗೆ ಜಾಸ್ತಿ ಖಾರ ತಿನ್ನೋರಾಗಿದ್ರೆ ಸ್ವಲ್ಪ ಖಾರದ ಪುಡಿ ಅಥವಾ ಮೆಣಸಿನಕಾಯಿನ ಮುಂದೆ ಜಾಸ್ತಿ ಹಾಕೊಳ್ಳಿ. ನಂತರ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿನ ಹಾಕೊಂತಾ ಇದ್ದೀನಿ. ಒಂದು ಸ್ಪೂನಷ್ಟು ಕಸೂರಿ ಮೇಥಿನ ತುಂಬಾ ಚೆನ್ನಾಗಿ ಕ್ರಷ್ ಮಾಡಿ ಹಾಕಿ ಒಂದು ಎರಡು ಈರುಳ್ಳಿನ ಚಿಕ್ಕದಾಗಿ ಹೆಚ್ಕೊಂಡು ಹಾಕೊಂತಾ ಇದ್ದೀನಿ. ಜೊತೆಗೆ ಒಂದು ನಾಲ್ಕು ಹಸಿಮೆಣಸಿನಕಾಯಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಹಾಕೊಂತಾ ಇದ್ದೀನಿ. ಹಾಗೆ ಒಂದು ಎರಡು ಎಸಳಷ್ಟು ಕರಿಬೇವಿನ ಸೊಪ್ಪು, ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಆರರಿಂದ ಎಂಟು ಬೆಳ್ಳುಳ್ಳಿ, ಅರ್ಧ ಇಂಚಷ್ಟು ಶುಂಠಿನ ಜಜ್ಜಿ ಹಾಕ್ತಾ ಇದ್ದೀನಿ. ಇವೆಲ್ಲವನ್ನ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಅರ್ಧ ಹೋಳಿನಷ್ಟು ನಿಂಬೆ ಹಣ್ಣಿನ ರಸನ ಹಾಕಿ ಇದನ್ನ ಮಿಕ್ಸ್ ಮಾಡಿ ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ನಂತರ ಈಗಾಗಲೇ ಹದ ಆಗಿರೋ ಗೋಧಿ ಹಿಟ್ಟನ್ನ ತೆಗೆದುಕೊಂಡು ಈ ರೀತಿ ರೌಂಡ್ ಶೇಪ್ ಅಲ್ಲಿ ಸ್ವಲ್ಪ ರೋಲ್ ಮಾಡ್ಕೊಂಡು ಒಳಗಡೆ ನಮ್ಮ ಆಲೂ ಸ್ಟಫ್ ನ ತುಂಬಿ ಈ ರೀತಿ ಕ್ಲೋಸ್ ಮಾಡ್ಕೊಳ್ಳಿ. ನಂತರ ಇದನ್ನ ಲಟ್ಟಣಿಗೆ ತಗೊಂಡು ಸ್ವಲ್ಪ ಕೆಳಗಡೆ ಗೋಧಿ ಹಿಟ್ಟು ಹಾಕೊಳ್ಳಿ, ಅದರಿಂದ ಈ ಪರೋಟ ಕೆಳಗಡೆ ಅಂಟ್ಕೊಳ್ಳೋದಿಲ್ಲ. ಲಟ್ಟಣಿಗೆ ತಗೊಂಡು ಇದನ್ನ ತುಂಬಾ ಸಾಫ್ಟ್ ಆಗಿ ರೋಲ್ ಮಾಡ್ತಾ ಹೋಗಿ. ತುಂಬಾ ಜಾಸ್ತಿ ಪ್ರೆಸ್ ಮಾಡಿದ್ರೆ ಒಳಗಡೆ ಇರೋ ಆಲೂಗಡ್ಡೆ ಸ್ಟಫ್ ಎಲ್ಲ ಹೊರಗಡೆ ಬರೋ ಸಾಧ್ಯತೆ ಇರುತ್ತೆ. ರೌಂಡ್ ಆಗ್ಲೇಬೇಕು ಅಂತ ಏನಿಲ್ಲ, ನಮ್ಮ ಪರೋಟ ಇಂಡಿಯಾ ಮ್ಯಾಪ್ ಆದ್ರೂ ಪರವಾಗಿಲ್ಲ, ನಮಗೆ ಟೇಸ್ಟ್ ಮುಖ್ಯ. <laughs> ಇವಾಗ ಫೈನಲ್ ಸ್ಟೆಪ್ಪು, ಗ್ಯಾಸ್ ಮೇಲೆ ಒಂದು ಕಾವಲಿ ಇಟ್ಬಿಟ್ಟು ಮೀಡಿಯಂ ಆಗಿ ಬಿಸಿ ಆದ್ಮೇಲೆ ಅದಕ್ಕೆ ಒಂದು ಎರಡು ಸ್ಪೂನ್ ಅಷ್ಟು ಆಯಿಲ್ ಹಾಕಿ ನಮ್ಮ ಪರೋಟನ ಅದ್ರ ಮೇಲೆ ಮೆಲ್ಲಗೆ ತೇಲ್ ಬಿಟ್ರೆ ಮುಗಿದು ಹೋಯ್ತು. ಮಧ್ಯದಲ್ಲಿ ಅವಾಗ ಅವಾಗ ಈ ರೀತಿ ಇದನ್ನ ರೋಲ್ ಮಾಡ್ತಾ ಹೋಗಿ, ಇದರಿಂದ ಸೀದ್ಕೊಳ್ಳೋ ಚಾನ್ಸಸ್ ಕಡಿಮೆ. ಹಾಗೆ ಸ್ವಲ್ಪ ಮೇಲ್ಗಡೆ ಎಣ್ಣೆನ ಹಾಕ್ಬಿಟ್ಟು ಕೆಳಗಡೆ ತುಂಬಾ ಚೆನ್ನಾಗಿ ಬೆಂದಾದ್ಮೇಲೆ ಇದನ್ನ ತಿರುವಿ ಹಾಕೋ ಸಮಯ. ನೋಡಿ, ಈ ರೀತಿ ಫ್ಲಫಿ ಆಗಿ ನಮ್ಮ ಆಲೂ ಪರೋಟ ರೆಡಿ. ಎರಡು ಬದಿಲಿ ಈ ರೀತಿ ಗೋಲ್ಡನ್ ಬ್ರೌನ್ ಆದ್ಮೇಲೆ ಇದು ready to serve. Hello hello wait wait wait, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ನಿಮ್ಮ ಭರ್ಜರಿ ಭೋಜನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.